ಇವತ್ತು ಕೂಡ ನಾನು ಹೋಗಿದ್ದು ಅಪ್ಪು ಸರ್ ಅವರ ನಾಲ್ಕನೇ ವರ್ಷ ಪುಣ್ಯತಿಥಿಗೆ. ಸೊ ಹೋಗುತ್ತಿರುವ ಸಮಯದಲ್ಲಿ ನನಗೆ ಹೊಟ್ಟೆ ಹಸಿವು ಆಯಿತು. ಹೊಟ್ಟೆ ಹಸಿವು ಆದಾಗ ನಾನು ರೋಡ್ ಸೈಡಲ್ಲಿ ನೋಡಿದಂಥ ಗಾಡಿ ಹತ್ರ ಹೋಗಿ ಇಡ್ಲಿ ತಗೊಂಡು ಇಡ್ಲಿಯನ್ನು ತಿಂದೆ. ಇಡ್ಲಿ ತಿಂದಾದ ಮೇಲೆ ನಾನು ಹೋಗಿದ್ದು ಸೀದಾ ಅಪ್ಪು ಬಾಸ್ ಅವರ ಸ್ಮಾರಕದ ಹತ್ರ. ಹೋಗುತ್ತಿರುವಂತಹ ಸಮಯದಲ್ಲಿ ಸೊ ಇರುವಂಥ ರೋಡಲ್ಲಿ ರಕ್ತ ಶಿಬಿರ ಮತ್ತೆ ಅನ್ನದಾನ ಕೂಡ ನಡೀತಿತ್ತು, ನೀವು ನೋಡ್ತಾ ಇರ್ಬೋದು. ಮತ್ತೆ ಅಲ್ಲಿಂದ ನಾನು ಹೋಗಿದ್ದು ಸೀದಾ ಅಪ್ಪು ಸರ್ ಅವರ ಸ್ಮಾರಕದ ಹತ್ರ. ಹೋಗುವಂತ ಸಮಯದಲ್ಲಿ ಎಂಟ್ರೆನ್ಸ್ ಅಲ್ಲೇ ಹೆಸರಿತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಅಂತ. ಅದಾದ್ಮೇಲೆ ನಾನು ಹೋಗಿದ್ದು ಒಳಗಡೆ. ಸೊ ತುಂಬಾ ಜನ ಊಟ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಅಲ್ಲಿಂದ ಅನ್ನದಾನ ಕೂಡ ತುಂಬಾ ನಡೀತಿತ್ತು ಅಪ್ಪು ಬಾಸ್ ಅವರ ಹೆಸರಿನಲ್ಲಿ. ಅಲ್ಲಿಂದ ನೋಡಿ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಅಂತ ಇತ್ತು. ಸೊ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸ್ಟ್ಯಾಚು ಕೂಡ ಇತ್ತು, ಅದರ ವಿಡಿಯೋ ಕೂಡ ನಾನು ಮಾಡಿದೆ. ಸೊ ಅಲ್ಲಿಂದ ನಾನು ಹೋಗಿದ್ದು ತುಂಬಾ ಜನ ಕ್ಯೂ ಅಲ್ಲಿ ಇದ್ರು. ಸೊ ಕ್ಯೂ ಅಲ್ಲಿ ನಾನು ಹೋದ್ರೆ ವಿಡಿಯೋ ಮಾಡಕ್ ಆಗಲ್ಲ ಅಂತ ಅನ್ಕೊಂಡು ನಾನು ಆ ಎಂಟ್ರೆನ್ಸ್ ಅಲ್ಲಿ ಹೋಗಕ್ಕಾಗ್ಲಿಲ್ಲ. ಸೊ ಇಲ್ಲಿ ಬಂದಾದ ಮೇಲೆ ಶಿವಣ್ಣ ಅವರು ಒಂದು ವಿಡಿಯೋ ಇಂಟರ್ವ್ಯೂ ನಡೀತಿತ್ತು. ಅದಾದ್ಮೇಲೆ ಅವ್ರು ಹೊರಟು ಹೋದ್ರು. ಅಲ್ಲಿಂದ ಮತ್ತೆ ನಾನು ಕೂಡ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಅವ್ರು ಶಿವಣ್ಣ ಅವ್ರು ಹೋದ ಮೇಲೆ ಮತ್ತೊಂದು ವಿಡಿಯೋನ ನಾನು ಮಾಡಿದೆ. ಸೊ ಆ ವಿಡಿಯೋ ಕೂಡ ನೀವು ನೋಡಬಹುದು. ಇದಾದ್ಮೇಲೆ ಇಲ್ಲಿ ತುಂಬಾ ಅಭಿಮಾನಿಗಳು ಸೊ ಸ್ಮಾ ಅಪ್ಪು ಬಾಸ್ ಅವರ ಒಂದು ಸ್ಮಾರಕದ ಹತ್ರ ಫೋಟೋ ತಗೊಂತಿದ್ರು. ತುಂಬಾ ಜನ ಮೀಡಿಯಾದವರು ಕೂಡ ಬಂದಿದ್ರು. ಸೊ ಇದಾದ್ಮೇಲೆ ತುಂಬಾ ಜನ ಇಲ್ಲಿ ಬಂದು ಅಪ್ಪು ಸರ್ ಅವರನ್ನ ಪೂಜೆ ಮಾಡ್ತಾ ಇದ್ರು. ಸೊ ಇದಾದ ಮೇಲೆ ಅಪ್ಪು ಬಾಸ್ ಅವರ ಹೆಸರಿನಲ್ಲಿ ಆ, ವಿದ್ಯಾರ್ಥಿಗಳಿಗೆ ಬುಕ್ಸ್ ನ ಹಂಚ್ತಿದ್ರು. ಅದನ್ನು ಕೂಡ ನನಗೂ ಕೊಟ್ಟರು, ನಾನು ತೆಗೆದುಕೊಂಡೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ಬುಕ್ ನ ಇವತ್ತು ಹಂಚಿರ್ಬೋದು ಅಂತ ಹೇಳ್ಬೋದು. ಸೊ ಇವರೆಲ್ಲ ಅಪ್ಪು ಬಾಸ್ ಅಭಿಮಾನಿಯರಾಗಿದ್ದಾರೆ. ಅಪ್ಪು ಸರ್ ಅವರ ಬಾಡಿಗಾರ್ಡ್ ಆದಂತ ಇವರು. ಸೊ ಬಂದು ಪೂಜೆ ಮಾಡಿ ನಂತರ ಅಲ್ಲಿ ಐದು ನಿಮಿಷ ಧ್ಯಾನಕ್ಕೆ ಕುಂತ್ಕೊಂಡ್ರು. ಎಲ್ಲ ತುಂಬಾ ಜನ ಅವರ ವಿಡಿಯೋವನ್ನು ತೆಗೆದುಕೊಂಡ್ರು. ಸೊ ಧ್ಯಾನ ಆದ್ಮೇಲೆ ನಾನು ಕೂಡ ಅವರ ಜೊತೆ ಒಂದು ಫೋಟೋವನ್ನ ತೆಗೆದುಕೊಂಡೆ. ಫೋಟೋ ತೆಗೆದುಕೊಂಡ ಮೇಲೆ ನಾನು ಸೀದಾ ಹೋಗಿದ್ದು ಅನ್ನದಾನ ಮಾಡುತ್ತಿರುವಂತ ಜಾಗದಲ್ಲಿ. ಅಲ್ಲಿ ಕೂಡ ಅನ್ನದಾನ ಮಾಡುವಂತ ಜಾಗದಲ್ಲಿ ತುಂಬಾ ಜನ ಕಾಯ್ತಿದ್ರು. ಆಲ್ರೆಡಿ ಊಟ ಖಾಲಿಯಾಗಿತ್ತು, ಮತ್ತೆ ಊಟ ಬರ್ತಾ ಇತ್ತು. ಸೊ ತುಂಬಾ ಜನ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರು, ಹಾಡನ್ನ ಹಾಡ್ತಿದ್ರು, ಅಪ್ಪು ಸರ್ ಅವರನ್ನ ನೆನೆಸ್ ನೆನೆಸ್ಕೊಂತಾ ಇದ್ರು. ಮತ್ತೆ ತುಂಬಾ ಜನ ಅಂದ್ರೆ ತುಂಬಾ ಜನ ಕಾಯ್ತಾ ಇದ್ರು ಅಪ್ಪು ಸರ್ ಅವರ ಒಂದು ಹೆಸರಿನ ಪ್ರಸಾದವನ್ನು ತೆಗೆದುಕೊಂಡು ಹೋದಕ್ಕೆ. ಸೊ ಅಲ್ಲಿ ತುಂಬಾ ಜನ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಪೊಲೀಸ್ ಅವರು ಕೂಡ ಆ ಜಾಗದಲ್ಲಿ ಆ ಲಾಠಿ ಚಾರ್ಜ್ ಮಾಡ್ಬೇಕಾಗಿತ್ತು, ಅಂದ್ರೆ ಸ್ವಲ್ಪ ಹೆದರ್ಸ್ಬೇಕಾಗಿತ್ತು ಲಾಠಿ ಚಾರ್ಜ್ ಅಂದ್ರೆ. ಸೊ ಯಾರು ಕಂಟ್ರೋಲ್ ಆಗ್ಲಿಲ್ಲ. ಮತ್ತೆ ಅಲ್ಲಿ ಇದ್ದಂತ ಜನರು ಕೂಡ ತುಂಬಾ ಅಂದ್ರೆ ತುಂಬಾ ಸಮಾಧಾನದಿಂದ ಕಾಯ್ತಾ ಇದ್ರು ತುಂಬಾ ಸಮಯವಾಗಿ. ನಾನು ಕೂಡ ಅಲ್ಲೇ ಊಟ ಮಾಡಿ ಅಲ್ಲಿಂದ ನಾನು ಹೊರಟಿದ್ದು ಸೀದಾ ಚಿಕ್ಕಪೇಟೆ. ಸೊ ಚಿಕ್ಕಪೇಟೆಗೆ ಹೋಗಿ ನಾನು ಅಲ್ಲಿ ನನಗೆ ಶಾಪಿಗೆ ಬೇಕಾದಂತ ಟಿ ಶರ್ಟ್ ನ ಕಲೆಕ್ಷನ್ ನ ಮಾಡ್ಕೊಂಡು ಅಲ್ಲಿ ತೆಗೆದುಕೊಂಡು, ಸೊ ನಮ್ಮ ಸ್ನೇಹಿತರಾದಂತ ತೇಜಸ್ ಅವರು ದೀಪಾವಳಿ ಗಿಫ್ಟ್ ಆಗಿ ನನ್ನ ಸ್ವೀಟ್ ಕೊಟ್ರು. ಸೊ ನಾನು ಬಟ್ಟೆ ಎಲ್ಲ ತೆಗೆದುಕೊಂಡು ಸ್ವೀಟ್ ಇಸ್ಕೊಂಡು ಡೈರೆಕ್ಟ್ ಬಂದಿದ್ದೆ ಮನೆಗೆ ಗಾಡಿ ಮೇಲೆ. ಸೊ ವಿಡಿಯೋ ಇಷ್ಟ ಆದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.